ಶಂಕರ್ ಎಲೆಕ್ಟ್ರಿಕಲ್ಸ್ ಬೆಂಗಳೂರದ ರಾಜೇಶ್ ಶೆಟ್ರ್ ಅಯೋಧ್ಯದ ಆ ಬೊಲ್ಪುದ ವ್ಯವಸ್ಥೆದ ಪಿರವುಡು ರಾಜೇಶ್ ಶೆಟ್ರನ ಆ ಒಂಜಿ ಖ್ಯಾತಿ ಇತ್ತೆ ದೇಶಡೊರ್ಮೆ ಪಸೆರ್ದಿಂದ ಆರು ನಮ್ಮಾರು ನಮ್ಮ ಊರ್ದಾರು.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಪತೆ ನಮಃ. ಎನ್ನ ಇಷ್ಟದೇವತೆ ಶ್ರೀ ಕಟೀಲ ದುರ್ಗಾ ಪರಮೇಶ್ವರ ಪಾದಗು ಅಡ್ಡಬೋರೊಂದು ಮಂತ್ರಾಲಯ ಪ್ರಭು ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಆಶೀರ್ವಾದ ಒಂಜಿ ನಟ್ಟೊಂದು ಈ ಪೊರ್ತುಡು ಮಾತ ದೈವ ದೇವರನ್ನೆಲ್ಲ ಸ್ಮರಣೆ ಮಲ್ತೊಂದು ಈ ವೇದಿಕೆಡು ಗಣ್ಯರು ಬಿನ್ನೆರೆಗ್ಲ ಮಾತ ಜನಕ್ಲೆಗ್ಲ ತರೆ ತಗ್ಗಾದು ನಿಕ್ಲೆಗೆ ಉಡಲ ಜಿಂಜಿನ ಸುಲ್ಮಲೆ ಅಂದು ಪನೊಂದು ವೇದಿಕೆಡು ಮುಂಭಾಗಡು ಪುನಃ ಏನ ಮಾತ ಬಂದುಲೆಗ್ಲ ಏನ ಉಡಲ ಜಿಂಜಿನ ಸುಲ್ಮಲೆ ಬಂದುಲೆ. ಈ ಬದುಕು ಜೀವನಡು ಕಷ್ಟ ಕಾಲ ಅಂದು ಬನ್ನಾಗ ನಮ್ಮ ಮಾತೆರ್ಲ ದೈವ ದೇವರೆಲ್ಲ ಬೊಕ್ಕ ಕಟೀಲ್ ಉಳ್ಳಾಲ್ದಿಯನ್ನ ಎಂಕ್ಲು ನೆನತೋನ್ವ. ಪ್ರಾಯಶಃ ಈ PATLA FOUNDATION ಅರ್ಥ ಏನ್ ಇನಿ ಕಾರ್ಯಕ್ರಮ ವೀಕ್ಷಣೆ ಮಲ್ಪುನಾಗ ಈ ಕಲಾವಿದರ್ನಕಲ್ನ ಈ ಕರೆ ಅಕಲ್ನ ಕೂಗು ಅಕಲು ವಾ ರೀತಿಡು ಬದುಕೊಡನ್ ಪಿನೊಂಜಿ ಅರ್ಥ ಈ ಪ್ರಾಯಶಃ PATLA FOUNDATION ಅಕಲ ಸ್ವಾಭಿಮಾನ ಬದುಕು ಆತ್ಮಧೈರ್ಯ ಬದುಕುಡು ದುಂಬಕ್ ಪೋಪಿನೆಕ್ ಆ ಕೂಗುಗು ಕರೆ ಕೊಡ್ತೀನಿ ಓಲಂದ್ ಏನಾರೆ ಪೋಂಡ ಅವು ಕಟೀಲಪ್ಪೆ ಉಲ್ಲಾಲ್ದಿ ಈ ಪಟೇಲ್ ಫೌ-, ಪ-, PATLA FOUNDATION ನಮ್ಮ ಸತೀಶಣ್ಣಗೆ ಕೊಡ್ತೇರನ್ಪಿನ ಇತ್ತು ರಡ್ಡು ಪಾತ್ರನೇ ಇಜ್ಜಿ ಬಂದುಲ್ಲೆ. ದಯಗಂಡ ಇಂಚಿನ ಒಂಜಿ ಕಾರ್ಯಕ್ರಮಡು ಈ ಕಲಾವಿದರಿಗೋಸ್ಕರ ಅಂದು ಸಂಪೂರ್ಣವಾದ ಆರ್ನ ಕಾರ್ಯರೂಪನೇ ಎಂಕ್ಲೆಗ್ ಒಂಜಿ ಉದಾಹರಣೆ. ಈ ಪತ್ತು ವರ್ಷದ ಸಂಭ್ರಮ ಯಾನ್ ಎನ್ನದಿನ ಎಂಚಂದಕ್ಕೆ ಏನಾರೆ ಪೋಂಡ ಬಂದುಲೆ ಈ ಬಿತ್ತು ದೀನಾಗ ಆ ಗಿಡ ಆಪಿನಾಗ ಐಕೊಂಚೂರು ಸಮಯ ಬೋಡಾಪುನ ದಾಂಡ ಭಾರಿ ಸೂಕ್ಷ್ಮದ ಟೈಮ್ ಐಕೆ ಜಾಸ್ತಿ ನೀರು ದೊಂಬು ಗಾಲಿ ಬತ್ತು ನಾವು ಗಿಡ ಸಮ ಮಿತ್ತು ಪೋಪಿನ ಒಂಜಿ ಅಂದಾಜು ನಂಗೆ ಮಾತ್ರ ಐಕ್ಲ ಗೊತ್ತು ಪುನನೆ. ಈ ಗಿಡ ಅರ್ಧ ಮರ ಆಪಿನತ ಅಪಗೊಂಚೂರು ಆತ್ಮಧೈರ್ಯ ದಯಗಂಡ ವಹಿವಾಟ ಒಂಜಿ ಒವೆ ಒಂಜಿ ವಹಿವಾಟ ಮಲ್ಪಡೊಂಡಲೆ ಒವೆ ಒಂಜಿ ವ್ಯಕ್ತಿಗ್ಲ ಸುರುತ ಸಂದರ್ಭ ವಾ ಕಷ್ಟ ಕಾಲ ಅಂದು ಪ್ರತಿ ವ್ಯಕ್ತಿಗ್ಲ ಗೊತ್ತುಂಡು. ಈ ಗಿಡ ಅರ್ಧ ಮರ ಆಪುನತ ಅಪಗೆ ಇರೆಗೆ ಏತೇ ಗಾಲಿ ಉಪ್ಪಡು ಏತೇ ದೊಂಬು ಉಪ್ಪಡು ಏತೇ ಬರ್ಸ ಬರಡು ಆ ಮರನ ಆತ ಸುಲಭಡು ಜಗ್ಗರೆ ಆಪುಜಿ. ಈ ಮರ ಅನ್ಪಿನ ಒಂಜಿ ಅರ್ಥ ಯಾನೆ ಎನ್ನದಿನ ಎಂಚಿನಂಡ ಈ ಮರತ ಬೇರೆ ಪೂರ ಏರಂದಕ್ಕೆ ಏನಾರೆ ಪೋಂಡ ನಮ್ಮ ಕನ್ಯಾ ಸದಾಶಿವನ್ನೇ ಒಪ್ಪಡು, ಐಟ್ ಡಾಕ್ಟರ್ ಪ್ರಕಾಶ್ ಶೆಟ್ಟಿ ಒಪ್ಪಡು, ಐಟ್ ಶಶಿಯನ್ನೇ ಒಪ್ಪಡು, ಅಂಚ ಮಹಾದಾನಿ ನಕಲು ಪೂರಲ ಸೇರ್ದ ಈ ಒಂಜಿ ಮರ ಆ ಒಂಜಿ ರೂಟುಗೆ ಏತ್ ಶಕ್ತಿ ತುಂಬಾದರೆಂಡ ನನ ಈ ಖಾಲಿ ಮರ ಅಂದ ಆಪಿನಂದತ್ ಇನಿಯಾನ್ ಸಾಕ್ಷಿ ತೂಪಿನ ಈ ಕಾರ್ಯಕ್ರಮ ತೂವರೆ ಪೋಂಡ ಈ ಮರ ನನ್ನ ದುಂಬಗು ಆಲದ ಮರ ಆಪಿನನ್ಪಿನಿಟ್ಟ ರಡ್ಡ ಪಾತ್ರನೇ ಇಜ್ಜಿ ಬಂದುಲೆ. ಅಂಚನೆ ಈ ಅಯೋಧ್ಯದ ಬಗ್ಗೆ ದಾಂಡಲ ಪಾತ್ರಡೊಂಡ ಈ ಸಂದರ್ಭಡು ಬರ್ಪಿನ ಜೂನ್ ಮೂಜೆಕ್ ಜೂನ್ ಐನ್ ತಾರೀಕು ಮುಟ್ಟಲ ಈ ರಾಮ ಮಂದಿರಡು ಸುರುತ ಮಾಡಿಗೆಲ್ಲ ರತ್ನೆ ಮಾಡಿಗೆಡ್ಲ ಇತ್ತ ಒಂಜಿ ನಂಕ್ ಪ್ರಾಣ ಪ್ರತಿಷ್ಠೆದ ಕಾರ್ಯಕ್ರಮ ಪ್ರಾರಂಭ ಆವೊಂದುಂಡು ಬಂದುಲೆ. ಐಟ್ ಸುರುತ ಮಹಾಡಿಲ ಬೊಕ್ಕ ರಡ್ನೆ ಮಾಡಿಡು ದಾದಾ ಒಂದುಂಡ ಗರ್ಭಗೃಡಿಡು ರಾಮ ದರ್ಬಾರ್ ರಾಮ ದರ್ಬಾರ್ ಅಂದ್ ಪನರೆ ಪೊಂಡ ಐಟ್ ರಾಮದೇವರ್ನ ಪರಿವಾರಲ ಬೊಕ್ಕ ಅಂಚನೆ ಹನುಮಾನ್ ದೇವರ್ನಲ್ಲ ಗರ್ಭಗೃಹಡು ಪ್ರಾಣ ಪ್ರತಿಷ್ಠೆ ಆವೊಂದುಂಡು ಬಂದುಲೆ. ಅಂಚಾದ ಎಲ್ಲಂಜಿ ಈ ಕಾರ್ಯಕ್ರಮಕ್ಕೆ ಯಾನ ಸ್ವಯಂ ಅಡೆ ಪೋಂದುಲ್ಲೆ. ಆ ಕಾರ್ಯಕ್ರಮಡು ರಾಮದೇವರಡ ವಿಶೇಷವಾದ ಏನ ಕೈ ಮುಗಿದು ಈ PATLA FOUNDATION ಶ್ರೀರಕ್ಷೆ ಅದು ಪಡಂದ ಅಂಜಿಯನ್ನು ಪ್ರಾರ್ಥನೆ ಮಲ್ತೊಂದು ನನ್ನ ಈ ಕಾರ್ಯಕ್ರಮಗೂ ಮಸ್ತ್ ಸಭಾ ಕಾರ್ಯಕ್ರಮದಕ್ಕಲು ಪೂರ ಪಾತೆರ್ ಉಲ್ಲೇರು ಎನ್ನ ಟೈಮ್ದ ಅಪಾಯ ಉಂಟು. ಆ್ಯಂಡ್ ಇತ್ತನೇ ಒಂಜಿ ಪತ್ತು ಪತ್ತೆ ಮುಕ್ಕಲಕ್ಕೆ ಪಿದೊಡು ಏನ ಫ್ಲೈಟ್ ಅಂಚಾದ ಇಕ್ಕಲಡ ಕ್ಷಮೆ ಯೋಚನೆ ಮಲ್ತೊಂದು ಈ ಕಾರ್ಯಕ್ರಮಡು ಕೋಡೆ ಬಯ್ಯದ ಪೊರ್ತುಡು ಬಾರಿ ಪೊರ್ಲುಡು ಇಂಕ್ ಕರೆ ಮಲ್ತದ ಸತೀಶನ ಪನೋಡ್ ಈ ರೀ ಕಾರ್ಯಕ್ರಮ ಬರೋಡೆ ಅಂದ್ ಅಂಚಾರ್ನ ಮೋಕೆದ ಕರೆಗೆ ಅನ್ ಬೈದೆ ತರೆ ತಗ್ಗಾದು ಯಾನ್ ಯಾಪಲ ಇರಗ ಚಿರುಗುನಿ ಅದುಪ್ಪೆ ಈಕಲ PATLA FOUNDATION ಅನ್ಲ ಬೆನ್ಬಾಗಲ ದುಪ್ಪೆ ಇಂಕ್ಲ ಒಟ್ಟುಗು ಕೈ ಜೋಡ್ಸವೆ ಅನ್ಪಿನ ಒಂಜಿ ವಿಚಾರ ಈ ಸಂದರ್ಭ ಪನರಿಂಗ್ ಖುಷಿ ಆಪನ ಬಂದಲೆ. ಅಂಚಾದ ಕೊರ್ತಿನ ಒಂಜಿ ರಡ್ಡು ನಿಮಿಷದ ಪಾತ್ರೆ ಎನ್ನ ಅವಕಾಶಕ್ಕೆ ವಿರಾಮ ಕೊರ್ಪೆ. ಬೋಲೋ ಶ್ರೀ ರಾಮಚಂದ್ರ ಪ್ರಭೋಕೆ, ಬೋಲೋ ಶ್ರೀ ರಾಮಚಂದ್ರ ಪ್ರಭೋಕೆ, ಬೋಲೋ ಶ್ರೀ ರಾಮಚಂದ್ರ ಪ್ರಭೋಕೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ದೂರರ್ದು ಅಮೆರಿಕರ್ದು ಕಿರಣ್ ರಾವ್ ಬೈದೇರು. ಕಿರಣ್ ರಾವ್ ಆರಿರ್ದು ರಡ್ಡು ಪಾತೆರ ಕಿರಣ್ ರಾವ್.
ಶ್ರೀ ಗುರುಭ್ಯೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಪರಮಪೂಜ್ಯ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರ ಹಾಗೂ ಮಾಣಿಲ ಶ್ರೀಗಳವರ ಪಾದಗಳಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ವೇದಿಕೆಯಲ್ಲಿ ಆಸೀನರಾಗಿರತಕ್ಕಂತಹ ಎಲ್ಲ ಗಣ್ಯರೇ, ಆಗಮಿಸಿರತಕ್ಕಂತಹ ಎಲ್ಲ ಕಲಾಭಿಮಾನಿಗಳೇ, PATLA FOUNDATION ನ ಈ ಒಂದು ದಶಮಾನೋತ್ಸವದಲ್ಲಿ ಭಾಗವಹಿಸುವಂಥದ್ದು ಅನ್ನೋದು ಭಾಗ್ಯ ಅಂತೇಳಿ ನಾನು ಭಾವಿಸ್ತಾ, PATLA FOUNDATION ಅನೇಕ ಒಳ್ಳೆಯ ಕಾರ್ಯ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅಂತಹ ಒಂದು ಕಾರ್ಯವನ್ನು ಗುರುತಿಸಿ ಇನ್ವಿಟೇಷನಲ್ಲೂ ಹಾಕಿದ್ದಾರೆ. ಅಮೇರಿಕದಲ್ಲಿ ನಾನು ಕೆಲಸ ಮಾಡುವಂತಹ ಕ್ಷೇತ್ರ ಅರಿಜೋನಾ ಕ್ಷೇತ್ರದಲ್ಲಿ PATLA FOUNDATION ಡೇ ಅಂತೇಳಿ ಡಿಕ್ಲೇರ್ ಮಾಡಿದರು. ಅವರು ಮಾಡಿದಂತಹ ಕಾರ್ಯಗಳನ್ನು ನಾವು ಏನು ಹೇಳಿದರು, ಸರ್ಕಾರಕ್ಕೆ ಹೇಳಿದರು, ಬ್ಯಾಕ್ಗ್ರೌಂಡ್ ಚೆಕ್ ಅಂತೇಳಿ ಮಾಡ್ತಾರೆ. ಆದರೆ ಅವರನ್ನು ಅದಕ್ಕೆ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಲಿಕ್ಕೆ ಕೆಲಸ ಕಷ್ಟವೇ ಇಲ್ಲ ಅವರಿಗೆ. ಅವರು ಮಾಡಿದಂತಹ ಮಹತ್ ಕಾರ್ಯಗಳಲ್ಲೂ ಅಷ್ಟು ಅವರಿಗೆ ಸಿಕ್ಕಿದೆ. ಎರಡು ತಿಂಗಳು ಕಾಲಗಳು ತಗೊಳ್ತಾರೆ ಅದನ್ನು ಅಪ್ರೂವ್ ಮಾಡಬೇಕು. ಆದರೆ ಆದರೆ ಬರೀ ನಾಲ್ಕು ದಿನಗಳಲ್ಲಿ PATLA FOUNDATION ಡೇ ಅಂತೇಳಿ ಅಪ್ರೂವ್ ಮಾಡಿಬಿಟ್ರು. ಸೊ ಅಂತಹ ಒಂದು ಕೀರ್ತಿ ಆ ಪಟ್ಲ ಸತೀಶ್ ಶೆಟ್ಟಿ ಅವರು ಮಾಡಿದಂತಹ ಕಾರ್ಯಕ್ಕೆ ಸಲ್ಲತ್ತೆ. ಅಂತಹ ಸತೀಶಣ್ಣ ಬಹಳ ಆತ್ಮೀಯರು ನಮಗೆ. ಅಮೇರಿಕಕ್ಕೆ ಬಂದಾಗ ಅಲ್ಲಿ ಇರತಕ್ಕಂತಹ ಬೇರೆ ಭಾಷೆಯ ಜನರೂ ಸಹ ಯಕ್ಷಗಾನವನ್ನು ನೋಡಿ ಬಹಳ ಆನಂದಪಟ್ಟದನ್ನು ನೋಡಿ ನಮಗೂ ಸಂತೋಷ ಆಯಿತು. ಸತೀಶಣ್ಣ, ನೀವು ಮಾಡತಕ್ಕಂತಹ ಎಲ್ಲ ಕಾರ್ಯಗಳಿಗೆ ಭಗವಂತನ ಅನುಗ್ರಹವನ್ನು ಪ್ರಾರ್ಥಿಸ್ತಾ, ಇಂತಹ ಕಾರ್ಯ ಭಗವಂತ ನಿಮ್ಮಲ್ಲಿ ಇನ್ನೂ ಅನೇಕ ರೀತಿಯಲ್ಲಿ ಮಾಡಲಿ ಮಾಡಿಸಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.
ಯಾನ್ ಆಸ್ಟ್ರೇಲಿಯಾದ ದಯಾನಂದಣ್ಣೆ ಬೈದೇರು. ಅವಳು PATLA FOUNDATION ಆರಡ್ಡು ದುಂಬಗ್ ಅಲ್ಪ ಮಲ್ಪೆ ಪನ್ಪನ ಮಾಡ್ತೇನೆ ಅನ್ನುವಂಥ ಆಶ್ವಾಸನೆಯನ್ನ ನೀಡಿದ್ದಾರೆ. ದೂರದ ಆಸ್ಟ್ರೇಲಿಯಾದಿಂದ ಬಂದಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ಸ್ವಾಮೀಜಿಗಳಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಯಕ್ಷಾಭಿಮಾನಿಗಳಿಗೂ ಹಾಗೂ ಪಟ್ಲರ ಅಭಿಮಾನಿಗಳಿಗೆ ನನ್ನ ಹೃತ್ಪೂರ್ವಕ ನಮನಗಳು. ಈ ಫಂಕ್ಷನ್ಗೆ ನಾನು ಬರುವಂಥ ಒಂದು ಪ್ರಮೇಯ ಹೇಗೆ ಬಂತಂತ ನನಗೆ ಗೊತ್ತಿರಲಿಲ್ಲ. ಯಾಕಂದರೆ ಪಟ್ಲವರು ಒಂದು ತಿಂಗಳ ಹಿಂದೆ ನನಗೆ ಹೇಳಿದರು, ನೀವು ಒಂದು ಆಸ್ಟ್ರೇಲಿಯಾದಲ್ಲಿ ಆಸ್ಟ್ರೇಲಿಯಾದಲ್ಲಿ ಒಂದು PATLA FOUNDATION ಮಾಡಬೇಕು ಹಾಗೂ ಈ ಒಂದು ದಶಮ ಸಂಭ್ರಮಕ್ಕೆ ನೀವು ಬರಬೇಕಂತ ಹೇಳಿದಾಗ ನಾನು ಆಯ್ತು ನೋಡೋಣ ಅಂತ ಹೇಳಿದೆ. ಅದನ್ನು ನಾನು ಅಷ್ಟೊಂದು ಹೋಗುವ ಪ್ಲಾನೇ ಇರಲಿಲ್ಲ. ಅದೇ PATLA FOUNDATION ಮಾಡೋ ಬಗ್ಗೆ ನಾನು ನನ್ನ ಸನ್ಮಿತ್ರರಲ್ಲಿ ಹಾಗೂ ನನ್ನ ಫ್ರೆಂಡ್ಸಲ್ಲಿ ಎಲ್ಲ ಡಿಸ್ಕಸ್ ಮಾಡ್ತಾ ಇದ್ದೆ. ಬಟ್ ಈ ಫಂಕ್ಷನಿಗೆ ಬರುವಂಥ ಒಂದು ಆಲೋಚನೆ ನನ್ನಲ್ಲಿ ಇರಲಿಲ್ಲ. I think last ವೀಕಲ್ಲಿ ಪಟ್ಲವರು ಮತ್ತೆ ಪುನಃ ಫೋನ್ ಮಾಡಿದ್ರು, ನೀವು ಬರಲೇಬೇಕಂತ. ಅದೇ ದಿನ ರಾತ್ರಿ ನಾನು ಪ್ರವೀಣ್ ಫೋನ್ ಮಾಡಿ, ನಾನು ನೀವು ಹೋಗ್ತಾ ಇದ್ದೀರಲ್ಲ, ನಾನು ಬರಬೇಕಂತ. ಇಲ್ಲ, ನಾನು ಹೋಗ್ತಾ ಇದ್ದೇನೆ ಅಂತ ಹೇಳಿದ್ರು. ಅದೇ ರಾತ್ರಿ ನಾನು ಟಿಕೆಟ್ ಬುಕ್ ಮಾಡಿ ಮೊನ್ನೆ ಗುರು ಶುಕ್ರವಾರ ಊರಿಗೆ ಬಂದೆ. ಇಲ್ಲಿ ಊರಿಗೆ ಬಂದು ನೋಡಿ ಇಲ್ಲಿರುವಂಥ ಎಲ್ಲ ವ್ಯಕ್ತಿಗಳು, ಇವತ್ತು ಈ ಸಭೆಯಲ್ಲಿರುವಂಥ ಜನರನ್ನು ನೋಡಿ ಇದೊಂದು ಒಳ್ಳೆ ಅವಕಾಶವನ್ನು ನಾನು ಕಳ್ಕೊಳ್ತಾ ಇದ್ದೆ ಬ ಬರಲಿಲ್ಲ ಅಂದರೆ. ಅದನ್ನು ಎಷ್ಟು ನನಗೆ ಖುಷಿ ಆಯ್ತು ಅಂದರೆ, ಅದು ಇವತ್ತು ನಾನು ಒಂಬತ್ತುವರೆಗೆ ಬಂದೆ ಇಲ್ಲಿ. ಯಾಕಂದರೆ ಇಡೀ ಫಂಕ್ಷನ್ ಎಲ್ಲವನ್ನು ನಾನು ನೋಡ್ಬೇಕಂತ. ಯಾಕಂದರೆ ಕಳೆದ ಒಂದು ಮೂರ್ನಾಲ್ಕು ದಿವಸದಲ್ಲಿ ನಾನು ಅದ್ರ ಬಗ್ಗೆ ತುಂಬ ವಿಚಾರ ಎಲ್ಲ ಮಾಡಿದಾಗ ಇಂಥ ಒಂದು ಪ್ರೋಗ್ರಾಮು ಇಷ್ಟೊಂದು ದೊಡ್ಡ ಅಮೌಂಟನ್ನು ಒಟ್ಟು ಮಾಡಿ, ಅದು ಸಹ ಖಾಲಿ ಕಲಾವಿದರಿಗೋಸ್ಕರ, ಅವರ ಸ್ವಂತಕ್ಕಲ್ಲ, ಅವರ ಸಮಾಜಕ್ಕಲ್ಲ, ಖಾಲಿ ಯಕ್ಷಗಾನ ಕಲಾವಿದರಿಗೆ. ಸಾಕಷ್ಟು ಜನರು ಹೇಳ್ತಾರೆ ಬಡ ಕಲಾವಿದರು ಅಂತ. ಅವರು ಬಡವರಾಗಿದ್ದಕ್ಕೆ ಕಲಾ ಸೇವೆ ಮಾಡೋದ್ರಿಂದ ಅವ್ರು ಬಡವರಾದ್ರು. ಅವರೇನಾದ್ರು ಬೇರೆ ಉದ್ಯೋಗ ಮಾಡಿದ್ರೆ ಅವರು ಸಹ ಶ್ರೀಮಂತರು ಆಗ್ತಿದ್ದರು.
ಆ ಕಲಾ ಸೇವೆಗೋಸ್ಕರ ಅವರು ಬಡವರಾದವರು. ಆ ಬಡವರ ಬಲ, ಬಡ ಕಲಾವಿದರ ಧ್ವನಿಯಾಗಿ ಇವತ್ತು ಪಟ್ಲ ಅವರು ನಿಂತಿದ್ದಾರೆ ಅಂತ ಹೇಳಿದರೆ ಅದೊಂದು ದೊಡ್ಡ ಸಾಧನೆಯೇ ಸರಿ. ಪಟ್ಲ ಅವರ ಈ ಒಂದು ಕಾರ್ಯಕ್ರಮ ಇನ್ನಷ್ಟು ಯಶಸ್ವಿಯಾಗಿ ಇನ್ನಷ್ಟು ಕಲಾವಿದರಿಗೆ ಅನುಕೂಲ ಆಗುವಂತೆ ಮಾಡಿ, ಹಾಗೂ ನಮ್ಮ ಈ ಕಲೆ ಇನ್ನೂ ನೂರಾರು ವರ್ಷ ಇದೇ ರೀತಿ ಉತ್ತಮ ಉತ್ತಮ ಮಟ್ಟದಲ್ಲಿ ಬೆಳೀಲಿ ಅಂತ ಹೇಳುತ್ತಾ ಈ ಪಟ್ಲ ಫೌಂಡೇಶನ್ಗೆ ಶುಭವಾಗಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಯೋಗೀಂದ್ರ ಭಟ್ರು ಅಮೆರಿಕದಿಂದ ಬಂದಿದ್ದಾರೆ. ಎರಡು ಮಾತು ಅವರನ್ನು ಅವರ ಮೂಲಕ ಆಡಿಸಿ ಮತ್ತೆ.
ಶ್ರೀ ಗುರುಭ್ಯೋ ನಮಃ. ಶ್ರೀಕೃಷ್ಣಾಯ ನಮಃ. ಅದ್ಭುತವಾದಂತಹ ಕಾರ್ಯವನ್ನು ಮಾಡ್ತಾ ಇರುವ ಪಟ್ಲ ಸತೀಶ್ ಶೆಟ್ಟಿಯವರ ನೇತೃತ್ವದ ಈ ಧರ್ಮ ಸಂಸ್ಥೆಗೆ ವಿಶೇಷವಾದಂತಹ ಅಭಿನಂದನೆಗಳು. ದಾನಿಗಳ ವಿಶೇಷವಾದಂತಹ ಸಹಕಾರದಿಂದ ಈ ಎಲ್ಲ ಕೆಲಸ ಕಾರ್ಯಗಳು ನಡೀತಾ ಇವೆ. ಬಡವರ ಕಷ್ಟವನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಅದರ ನಿಜವಾದಂತಹ ಅನುಭವವನ್ನು ಅವರು ಪಡೆದಿರಲೇಬೇಕು. ಅಂಥವರಿಗೆ ಮಾತ್ರ ಆ ಒಂದು ವಿಶೇಷವಾದಂತಹ ಅನುಕಂಪ, ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಸಹಕಾರ ನೀಡುವಂತಹ ಸದ್ಬುದ್ಧಿಯನ್ನು ದೇವರು ಕರುಣಿಸ್ತಾನೆ. ತಮಗೆ ಸಿಕ್ಕಿದಂತಹ ಸಂಪತ್ತಿನ ಹಿನ್ನೆಲೆಯಲ್ಲಿ ಯಾವ ರೀತಿಯ ಕಷ್ಟಗಳನ್ನು ಅನುಭವಿಸಿದ್ದಾರೆ ಅನ್ನುವಂಥದ್ದು ಅವರವರಿಗೆ ಗೊತ್ತು. ಹಾಗಾಗಿ ಅವರೆಲ್ಲರ ವಿಶೇಷ ಸಹಕಾರದಿಂದಾಗಿ ಕಲಾವಿದರ ಕಣ್ಣೀರು ಒರೆಸುವಂತಹ ಕಾರ್ಯಕ್ರಮಗಳು ನಡೀತಾ ಇದೆ. ಒಂದು ತೆಂಗಿನ ಮರ ಸಿಹಿಯಾದಂತಹ ನೀರನ್ನು, ಸಿಹಿ ನೀರನ್ನು ಕೊಡುವಂತಹ ಎಳನೀರನ್ನು ಕೊಡಬೇಕಾದರೆ ಅದರ ಬುಡಕ್ಕೆ ನೀರು, ರಸಗೊಬ್ಬರ ಎಲ್ಲವನ್ನೂ ಹಾಕಬೇಕಾಗ್ತದೆ. ಹಾಗೆಯೇ ನೀರು ಮತ್ತು ಹುಲ್ಲು ಹಾಲಾಗಿ ಪರಿಣಾಗಬೇಕಾದ್ರೆ ಅದಕ್ಕೆ ಹಸುವೇ ಬೇಕಾಗ್ತದೆ. ಆದ್ದರಿಂದ ಪಟಿಸ್ ಪಟ್ಲ ಸತೀಶ್ ಶೆಟ್ಟರಂತರವರ ಅತ್ಯಂತ ದಕ್ಷ, ಯೋಗ್ಯ ಮಹನೀಯರ ನೇತೃತ್ವದಿಂದ ಮಾತ್ರ ಇಂತಹ ಒಂದು ಅದ್ಭುತವಾದಂತಹ ಕೆಲಸ ಕಾರ್ಯಗಳು ನಡೀಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಕೂಡ ಪರಮಸತ್ಯ. ಪರಮಾತ್ಮ ಅವರಿಗೆ ಇನ್ನಷ್ಟು ದೀರ್ಘಾಯುಷ್ಯ, ಆರೋಗ್ಯಾದಿಗಳನ್ನು ಕರುಣಿಸಲಿ. ಯಾರೆಲ್ಲ ಇದಕ್ಕೆ ಸಹಕಾರ ನೀಡುವಂತಹ ಮನಸ್ಸು ಮಾಡಿದ್ದಾರೋ ಅವರಿಗೂ ಕೂಡ ಅಕ್ಷಯವಾದಂತಹ ಪುಣ್ಯಬಲ ಪ್ರಾಪ್ತಿಯಾಗಲಿ, ಅವರ ಸಂಸಾರಕ್ಕೂ ಕೂಡ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣಾರ್ಪಣಂ.
ಯಾನು ಬಂಟ ಸಂಘ ಮುಂಬೈದ ಅಧ್ಯಕ್ಷರು ಪ್ರವೀಣ್ ಭೋಜ ಶೆಟ್ರು ಒಂಜಿ ರಡ್ಡು ಪಾತ್ಯರ ಇರಿಡ್ದು.
ಬೈದಿನ ಕಲಾಭಿಮಾನಿಗಳಿಗೆ ಬೊಕ್ಕ ಪಟ್ಲಾಭಿಮಾನಿಗಳಿಗೆ ಸುರುಟು ವಂದನೆ ಮಲ್ತೊಂದು ಹೆಂಗ್ ಗೊತ್ತಿತ್ತಿಲ್ಲಕ್ಕ ಧರ್ಮದ ಸಂಸ್ಕೃತಿ ಸನಾತನ ಸಂಸ್ಕೃತಿ ನಂಗೆ ಬೈದನಿಂದಾಂಡವು ಯಕ್ಷಗಾನಡ್ದು ದೇಪನ್ನಗ ದೇಪನ್ನಗ ಶಾಲೆಡು ಓಲ ನಂಗೆ ಭಗವದ್ಗೀತಾಡು ಗೀತ ಬೊಕ್ಕ ಮಹಾಭಾರತ ಅದು ರಾಮಾಯಣದ ಕಲ್ಪಾದಿನ ಹೆಜ್ಜೆ ಅವು ನಂಗೆ ಬೈದಿನಿ ಈ ಯಕ್ಷಗಾನ ತೂದು ನಮ್ಮ ರೀತಿ ನೀತಿ ಪೂರ ನಂಗೆ ಇಂಪ್ರೂವ್ ಆದ ನಮ್ಮ ಯಕ್ಷಗಾನ ತೂದು. ಇನಿಕ್ ಕಲಾ ಅಭಿಮಾನನು ಅವು ಚಿ ಪಟ್ಲ ಚೇಂಜ್ ಮಲ್ತಿರೆ ಪಟ್ಲ ಅಭಿಮಾನ ಅದು ಬೈದಂಡು ದೇಪನ್ನಾಗ ಇನ್ನು ಈತ ಜನ ಪದಿನೈದು ಸಾವಿರ ಜನ ಅವು ಬೈದಿನ ಬನ್ನಾಗ ಕಲೆತ ಮಿತ ಅಭಿಮಾನದ ಒಟ್ಟುಗು ಪಟ್ಲನ ಮಿತ ಅಭಿಮಾನಿ. ಪಟ್ಲೆ ಸರಸ್ವತಿ ಪುತ್ರೆ ಲಕ್ಷ್ಮೀ ಪುತ್ರೆ ಇದ್ದದ ಮಲ್ಲ ಜನಕುಲು ಕನ್ಯಾನ ಸದಾಶಿವ ಶೆಟ್ರಿ, ಮೇರು ಪ್ರಕಾಶ್ ಶೆಟ್ರು, ಶಶಿಧರ್ ಶೆಟ್ರು, ಕೆ ಡಿ ಶೆಟ್ರು, ಮಲಮಲ್ಲ ಲ ಲಕ್ಷ್ಮೀ ಪುತ್ರ ಪತ್ತೊಂದು ಪದಿನೈದು ದಿನೊಟು ಪತ್ತು ಕೋಟಿ ಅತ್ತ ಎನ್ನ ಲೆಕ್ಕೊಡು ಪದಿನೈದು ಕೋಟಿ ಕಲೆಕ್ಷನ್ ಮಲ್ತಿನಿಂದಾಂಡ ಅವು ನಮ್ಮ ತುಳುನಾಡಿದ ಸಂಸ್ಕೃತಿದ ಮಣ್ಣದ ಪುಣ್ಯಂದೇ ಪನ್ಪೆನ್ ಪನೊಂದು ಕೊರ್ತಿನ ಅವಕಾಶಕ್ಕೂ ವಂದನೆ ಪನೊಂದು ಜೈ ಶ್ರೀರಾಮ್.
ಪುಣೆ ಬಣ್ ಸಂಘದ ಗೌರವಾಧ್ಯಕ್ಷರು ಸಂತೋಷ್ ಶೆಟ್ಟಿ ರಡ್ಡು ಪಾತೆರ್.
ವೇದಿಕೆ ಪುನಜಿನ ಎಂಗಲ್ನ ಆತ್ಮೀಯರು ಪ್ರಕಾಶ್ ಶೆಟ್ರು, ಐಕಲ ಹರೀಶ್ ಶೆಟ್ರು, ಪ್ರವೀಣನ್ನೇ ಸ್ವಾಮಿಲ್ನ ಕುಲ್ಲರು ಮಾತೆರನ್ನ ವಂದನೆ ಬಲ್ತೊಂದು ಸುರುಟಾದ ಯಾನ್ ಹರೀಶ್ ಶೆಟ್ರನ್ನ ಚಂದ್ರಿಕಾಕನ್ನ ಅಭಿನಂದನೆ ಮಲ್ಪ. ದಯಪಂಡ ಅಕಲೆಗಾಯನಂಚಿನ ಸನ್ಮಾನ ಅಕುಲು ಈ ಸಮಾಜಕ್ಕೆ ಮಲ್ದಿನಂಚಿನ ಸೇವೆಗೆ ಸನ್ಮಾನ ಅಂದ ಯಾನ್ ಎನ್ನೊಂದು ಯಾನ್ ಪೂನಾ ಬಣ ಸಂಘದ ಪರವಾದ್ಲ ನಿಕಲಿನ ಸನ್ಮಾನ ಮಲ್ತೊಂದುಲ್ಲೆ. ಬಂದುಲೆ ಅಸಮಾಧಾನ ಬೊಕ್ಕ ಅವೇ ರೀತಿಯ ಅಪಮಾನ ಎತ್ತನಂದಾಂಡ ಅವೇನು ಒಂಜಿ ತಪ್ ಜಪವಾದಕ್ಕೆ ತೊಂದು ಪಟ್ಲೇರು ಒಂಜಿ ಸಾಧನದ ಮುಖಾಂತರ ಈಗ ಉತ್ತರ ಕೊರ್ದು ಆ ಅಪಮಾನ ಇನಿ ಯಾರಿಗೆ ಸನ್ಮಾನದ ವೇದಿಕೆ ಅದು ಪನ್ ಸನ್ನಡ ಅಂದು ಯಾನ್ ಎನ್ನುವೆ. ದಾಗಂದು ಪಂಡ ಪಟ್ಲೇರ್ ನಿಜವಾದ ಇನಿ ಅವೇತೋ ಜನಕಲೆಗ್ ಪ್ರಕಾಶನ್ಯಪ್ಪೇರು ಸದಾಶಿವನ್ಯಲ್ಲೇರು ಬೇತೆ ಬೇತೆ ಜನಕಲ ಮುಖಾಂತರ ಆರ್ನ ಇಲ್ಲಗಾರ ಕಾಸು ಒಟ್ಟು ಮಲ್ತೊಂದು ಇಜ್ಜರು. ಈ ಸಭೆ ಸಮಾರಂಭ ಅರೆಗಾತ್ರ ಆತ್ ಆರ್ನ ಒಟ್ಟುಗು ಈ ಕಲೆತ ಸೇವೆನು ಮಲ್ಪುನ ಜನಕಲೆಗ್ ಆರು ಅಹೋರಾತ್ರಿಯಾದ ದುಡಿದು ಅವೇನು ಸಮರ್ಪಣೆ ಮಲ್ಪರು ಅಂಡ ಆ ಅಪ್ಪೆ ಪರಿಪೂರ್ಣವಾದ ಅರೆಗ್ ಒಳಿದೇರು ನಾನು ಒಂಜಿ ಕೋಟಿ ಅನ್ನೊಂದುಲ್ಲೆ ಬಂದುಲೆ. ಅಂಚನೆ ಕೊಡೊಂಜಿ ಕೋಡಿ ದಾದ ಅಂದ ಪನ್ಪುಣು ನನ್ನ ಇನಿ ದಾನ ಕೊಡ್ತೇನೆ ಮಹಾನ್ ಜನಕುಲು ಉಲ್ಲೇರು. ಇನಿ ಮಲಮಲ್ಲ ಸನ್ಮಾನ ಅಂಡ ಹರೀಶಣ್ಣಗೆ ಸನ್ಮಾನ, ಪ್ರಕಾಶ್ ನನಗೆ ಸನ್ಮಾನಗಾರ ಪಂಡರೆ ಎಂಕ್ ಸನ್ಮಾನ ಬೊರ್ಚಿಂದು ಅಂಡ ಪ್ರಕಾಶ್ ಶೆಟ್ರು ಯಾನ್ಲ ಒಂದು ಆತ್ಮೀಯವಾದ ಉಪ್ಪುನಾಗ ಆರ್ನ ಅಜ್ಪನೆ ಸಮಾರಂಭದ ಆ ಒಂಜಿ ಕಾರ್ಯಕ್ರಮ ಮಲ್ಪುನ ಎಂಕೊಂಜಿ ಮಲ್ಲ ಭಾಗ್ಯ ತೆಗೆದನು ಬಂದುಲೆ. ಕಾಪುದ ಮರದ ಕಾರ್ಯಕ್ರಮಡು ಪ್ರಕಾಶನ್ನೇ ಆ ಗಂಗೆನ ನೀರನ್ನು ಕಂತೆರು ಕಾಶಿ ಹಿಡ್ದು ಅವು ಆ ಕೊಡಪಾನೋಡು ಜಿಂಜಾದ ಪುಣ್ಯವಾಯನಂಚಿನ ಗಂಗೆನ ನೀರನ್ನು ಕಂತದ್ದು ಅವಳು ದೀಯರು. ಅಂಡ ಕೊಡೊಂಜಿ ಕೊಡಪಾನ ಆರ್ನ ಹೃದಯಡುಂಡು ಬಂದುಲೆ ಅವು ದಾದಂದು ಬಂಡ ಸಮಾಜ ಸೇವೆದ ಆ ಪುಣ್ಯವಾಯನಂಚಿನ ಕೊಡಪಾನಡು ಆರ ಪುಣ್ಯನು ಜಿಂಜಾ ಒಂದುಲ್ಲೇರು. ಅವೇತೋ ರೀತಿಯದ ಇನಿ ಮಲ್ತಿನಂಚಿನ ಕಾರ್ಯಕ್ರಮ ಗುಪ್ಪು ಬೆತ ಬೇತಿದ ಕಾರ್ಯಕ್ರಮ ಗುಪ್ಪು ಆರು ಹೃದಯ ವೈಶಾಲ್ಯತ್ತಡು ಆರ ಸಮಾಜ ಸೇವೆಯನ್ನು ಮಲ್ತೊಂದುಲ್ಲೇರು. ಯಾನ ಮರಣಿ ಒಲ್ಲ ಒಂಜಿ ಬಣ್ಸಂಗಗು ಆರು ಒಂಜಾತ ಅಮೌಂಟನ್ನು ಕೊರ್ದಿತ್ತಿರ್ಗೆ ಕುಡಲ ಆ ಅಮೌಂಟನ್ನು ಅವಳು ಬಣ್ಸಂಗ ದುಂಬು ಪೋಂದುತ್ತು ಜ ಭವನ ಆ ಭವನ ದುಂಬು ಪೋವಂದಂಚಿನ ಕಾಲಗಟ್ಟು ಯಾನು ಕೆಂಡೆ ಅನ್ನ ಕುಡಾತ ಕೊರಿಯರ ದಾದ ಮಲ್ಪನ ಪ್ರಕಾಶನ್ನ ಹೂವೇ ಒಂಜಿ ಸಮಾಜಮುಖಿ ಚಿಂತನೆ ದೊಟ್ಟುಗು ಹೂವೇ ಒಂಜಿ ಕೆಲಸ ಅರ್ಧೋಡು ಉಂತು ಅಂಡ ಅವು ನಂಗೆ ಸುಮಾರು ಒಂದು ಪನ್ಪಿನಂಚಿನ ಆರ್ನ ಮನೋಭಾವನೆ ನಮಕ್ ನಿಜವಾದಲ ಒಂಜಿ ಅಭಿನಂದನೀಯ ಅಂದ ಅನ್ನೊಂದು ಇನಿ ಪೂನಗು ಸತೀಶನ್ನ ನಿಕುಲು ಕೊರ್ನಂಚಿನ ಉಂದಕ್ಕೆ ಯಾನ್ ನಿಕಲಿಗೆ ಧನ್ಯವಾದನು ಕೊರೊಂದು. ಶಶಿ ಅನ್ನೆ ಉಲ್ಲೇರು, ಶಶಿಧರ ಅಣ್ಣನ್ನೇ ಯಾರನ್ನ ಮಾತ ಕೆಲಸ ಕಾರ್ಯನು ಬುಡ್ದು ಇನಿ ಪೂನಾ, ಬೊಂಬೈ, ಗುಜರಾತ್ ಅವ್ಲು ಮೂಲ ಪೂರ ಪೋದು ಇನಿ ಯಾರು ಈ ಒಂಜಿ ಸೇವೆಯನ್ನು ಮಲ್ತೊಂದುಲ್ಲೇರು. ನಿಕಲಿನ ಮಾತ ಯಾನ್ ಅಭಿನಂದನೆ ದೊಟ್ಟು ಕೊರೊಂದು ರಡ್ಡು ಶಬ್ದನು ಮುಕ್ತಾಯ ಮಲ್ತು.